Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಬ್ರಿಗೆ ಭಾನುವಾರ ಯಾಕೆ ಅಷ್ಟೊಂದು ವಿಶೇಷತೆ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಆದರೆ ನಾವು ಅಮಾವಾಸ್ಯೆಯನ್ನು ಎಷ್ಟು ಪವರ್ಫುಲ್ ಡೇ ಅಂತ ಕನ್ಸಿಡರ್ ಮಾಡ್ತೀವಲ್ವ, ಅದಕ್ಕೆ ಈಕ್ವಲ್ ಸಮನಾದಂಥ ಒಂದು ದಿನ ಅನ್ನೋದು ಇದೆ ಅಂತ ಹೇಳಿದ್ರೆ ಅದು ಭಾನುವಾರ. ಅದಕ್ಕೆ ತುಂಬ ಜನ ವಿದ್ವಾಂಸರು ಇದರಲ್ಲಿರುವಂಥ ಈ ಸಮಸ್ಯೆಗಳನ್ನು ತೀರಿಸೋದಕ್ಕೆ, ಎಷ್ಟೋ ಜನಕ್ಕೆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ಭಾನುವಾರದ ದಿನ ತಂತ್ರ ಪರಿಹಾರಗಳನ್ನು ಮಾಡ್ತಾ ಇರ್ತಾರೆ. ಎಲ್ರಿಗೂ ಕೂಡ ದುಡ್ಡು ಕೊಟ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೂ ದುಡ್ಡು ಕೊಟ್ಟೆ ಮಾಡಿಕೊಂಡಾಗ ನಮಗೆ ಅದು ಕೂಡ ಸುಧಾರಣೆ ಕಾಣುತ್ತೆ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ ಒಂದೊಂದು ಸಾರಿ. ಆದರೆ ನಾವೇ ನಮ್ಮ ಕೈಯಾರ ಮಾಡಿಕೊಳ್ಳುವಂಥ ಪರಿಹಾರಗಳಿದೆ ನೋಡಿ, ಅದು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಯಾಕಂದರೆ ನಮ್ಮ ಸಮಸ್ಯೆಗಳೇನಿರಬಹುದು ಅಥವಾ ನಮ್ಮ ಸಂತೋಷ ಏನಿರಬಹುದು, ಅದು ಪ್ರತಿಯೊಂದು ಕೂಡ ಒಂದು ಇಂಚಿಂಚೂ ಅದರ ಬಗ್ಗೆ ಒಂದು ಸ್ಪಷ್ಟತೆ ಅನ್ನೋದು ನಮಗಿಂತ ಬೇರೆಯವ್ರಿಗೆ ಗೊತ್ತಿರೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಅದಕ್ಕೋಸ್ಕರ ನಮ್ಮ ಪರಿಸ್ಥಿತಿ, ನಮ್ಮ ಮನೆಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತಲ್ವ, ಅದರ ಮೇಲೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮುಖ್ಯವಾಗಿ ನಾವು ಯಾಕೆ ಮನೆಯಲ್ಲೇ ಮಾಡ್ಕೊಳ್ಬೇಕು ಪರಿಹಾರಗಳನ್ನು? ನಾವು ಎಷ್ಟೇ ಪ್ರಪಂಚ ಸುತ್ತ ಬಂದರೂ, ಊರು ಸುತ್ತ ಬಂದರೂ ಬರೋಂಥದ್ದು ನಮ್ಮ ಮನೆಗೇನೆ, ನಮ್ಮ ಗೂಡಿಗೆನೆ ಬರ್ತೀವಲ್ವ. ಆ ಒಂದು ಕಷ್ಟ, ಸುಖ, ಸಂತೋಷ ಪ್ರತಿ ಒಂದನ್ನು ಕೂಡ ನಾವು ನಮ್ಮ ಮನೆಯಲ್ಲೇ ಅದರ ಬಗ್ಗೆ ಆ ಫೀಲ್ ಮಾಡಿರ್ತೀವಿ, ಅನುಭವಕ್ಕೆ ನಮಗೆ ಬಂದಿರುತ್ತೆ. ಎಲ್ಲವನ್ನು ನಾವು ಮನೆಯಲ್ಲೇ ಕಳೆಯೋದ್ರಿಂದ ಆ ಮನೆಯಲ್ಲಿ ಸಂತೋಷನೂ ಇರುತ್ತೆ, ದುಃಖನೂ ಇರುತ್ತೆ. ತುಂಬ ಜನ ನಮ್ಮ ಮನೆಗಳಿಗೂ ಬಂದು ಹೋಗ್ತಾರೆ. ಯಾಕಂದರೆ ನೆಂಟರು, ಇಷ್ಟರು, ಸಂಬಂಧಿಕರು ಅಥವಾ ನಮ್ಮ ಪಕ್ಕಗಳಲ್ಲಿ ಇರುವಂಥ ಅಕ್ಕಪಕ್ಕದಲ್ಲಿ ಇರ್ತಾರಲ್ವ ನೇಬರ್ಸ್, ಅವರು ಈ ಥರ ನಾವುಗಳು ಯಾರನ್ನೂ ಕೂಡ ಬರಬೇಡಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಇದನ್ನು ನಾವು ಒಂದು ಕಂಟ್ರೋಲ್ ಕೂಡ ಮಾಡೋಕ್ಕಾಗಲ್ಲ. ಆದರೆ ಯಾಕೆ ಈ ರೀತಿಯ ಸಮಸ್ಯೆಗಳು ಅಂತ ಹೇಳಿದಾಗ, ಈಗ ಹೇಳಿದೆ ನಾನು, ಈ ರೀತಿ ಯಾರೇ ಬಂದರು ಅಥವಾ ಬರದೇ ಇದ್ದರು ನಾವೇ ಓಡಾಡ್ಕೊಂಡು ಬಂದಿರ್ತೀವಿ. ಆ ನೆಗೆಟಿವ್ ಅನ್ನೋದು ನಮ್ಮ ಜೊತೆನೇ ಕರ್ಕೊಂಡು ಬಂದಿರ್ತೀವಿ. ಆ ಪರಿಹಾರಗಳು ಮಾಡಿಕೊಂಡಾಗ ಅದಕ್ಕೆ ಅದು ನಿವಾರಣೆ ಆಗುತ್ತೆ. ಇಲ್ಲಾಂದರೆ ಅದು ಜಾಸ್ತಿಯಾಗಿ ಮನೆಯಲ್ಲಿ ಸುಮ್ಮನೆ ಏನೂ ಇರೋದೇ ಇಲ್ಲ. ನಾವು ಏನೋ ಒಂದು ಮಾತು ಕೇಳಿದ್ವಿ ಅಂದ್ಕೊಳ್ಳಿ, ಅಷ್ಟಕ್ಕೆ ದೊಡ್ಡ ಜಗಳ, ಮಾತಿಗೆ ಮಾತು ಬೆಳೆದು ಒಂದೊಂದು ದಿನವೂ ಕೂಡ ನಾವು ಚೆನ್ನಾಗಿದ್ದೀವಿ ಇಲ್ವೋ ಅನ್ನೋ ಥರ ಕೌಂಟ್ ಮಾಡುವ ಸ್ಥಿತಿಗೆ ಬಂದುಬಿಡ್ತೀವಿ ವಾರ ಪೂರ್ತಿ ನೋಡಿದಾಗ. ಈ ಥರ ಇದ್ದಾಗ ಆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾನೆ ಇದ್ದಾಗ ಮಾಡಿಕೊಳ್ಳುವಂಥ ಪರಿಹಾರ ಒಂದು ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆಯಲ್ಲಿ ದೇವತೆಗಳು ನೆಲೆಸಿರುವಂಥದ್ದು ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತಿ ದೇವಿ. ಅದಕ್ಕೋಸ್ಕರ ನಾವು ಆ ತಾಯಿಯ ಆಶೀರ್ವಾದ ಅನುಗ್ರಹಕ್ಕೋಸ್ಕರ ಎಲ್ಲ ಶುಭ ಕಾರ್ಯಗಳಿಗೂ ಕೂಡ ವೀಳ್ಯದೆಲೆಯನ್ನು ನಾವು ತಗೊಳ್ತೀವಲ್ವ, ಅಷ್ಟೇ ಮುಖ್ಯವಾಗಿ ವೀಳ್ಯದೆಲೆ ತಗೊಂಡು ಮೊಗ್ಗಿರುವಂಥ ಏಳು ಲವಂಗಗಳನ್ನು ತಗೊಳ್ಬೇಕು. ಏಳು ಲವಂಗಗಳು ಯಾವಾಗಲೂ ಅಷ್ಟೇ ನಮ್ಮ ಮೇಲೆ ಯಾರಾದರೂ ಕೆಟ್ಟ ಕಣ್ಣು ದೃಷ್ಟಿ ಬೀಳಿಸಿದ್ರು, ನಮ್ಮ ಮನೆಯ ಮೇಲೆ ಆ ಒಂದು ಕೆಟ್ಟ ಪ್ರಭಾವ ಅಂತ ಇದ್ದರು, ನರದೃಷ್ಟಿ ಅಂತ ಇದ್ದರು, ದುಡ್ಡಿನ ಆ ಒಂದು ಆ ಬ್ಲ್ಯಾಕೇಜಸ್ ಇದ್ದಾಗ ಎಷ್ಟೋ ಜನಕ್ಕೆ ಹಣಕಾಸು ಅನ್ನೋದು ಹೇಳಿದ ತಕ್ಷಣ ಬರೋದಿಲ್ಲ. ಇವತ್ತು ಬರುತ್ತೆ ಅಂತ ನಾವು ತುಂಬ ಕಾನ್ಫಿಡೆಂಟಾಗಿರ್ತೀವಿ. ಯಾವುದೋ ಒಂದು ವ್ಯವಹಾರ ಮಾಡಿ ಎಷ್ಟೋ ದಿನಗಳಾದರೂ, ತಿಂಗಳಾದರೂ, ವರ್ಷ ಆದರೂ ಬರೋದಿಲ್ಲ. ಈ ಥರ ನೀವು ನೋಡಬಹುದು. ಏನೋ ಒಂದು ವ್ಯವಹಾರ ಮಾಡಿರ್ತೀರ, ಅದು ಸೆಟ್ಲ್ ಆಗಿಬಿಟ್ರೆ ಅಪ್ಪ ನಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ, ಎಲ್ಲ ರೀತಿಯ ಪ್ರಾಬ್ಲಮ್ಸನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು ಅಂತ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಏಳು ಲವಂಗಗಳನ್ನು ಮೊಗ್ಗಿರಬೇಕು ಪರಿಹಾರಕ್ಕೆ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ಸ್ನೇಹಿತರೆ. ಕರ್ಪೂರವನ್ನು ಪುಡಿ ಮಾಡಿ ಹಾಕಿದ್ಮೇಲೆ ಬೇವಿನ ಎಲೆಗಳನ್ನು ಹಾಕಬೇಕು. ಬೇವಿನ ಎಲೆಗಳು ನಾವು ಮನೆಯಲ್ಲಿ ಸಾಂಬ್ರಾಣಿ ಹಾಕೋದಕ್ಕೆ ಇಟ್ಕೊಂಡೇ ಇರ್ತೀವಿ. ಇದು ತುಂಬ ಒಳ್ಳೆಯದು. ಎಲ್ಲ ರೀತಿಯ ಆ ಕೆಟ್ಟ ಪ್ರಾಬ್ಲಮ್ಸನ್ನು ಓಡಿಸುವಂಥ ಶಕ್ತಿ ಈ ವಸ್ತುಗಳಲ್ಲಿ ಇದೆ. ಸ್ವಲ್ಪ ಅದನ್ನು ಕೂಡ ನೀವು ಹಾಕಿಬಿಟ್ಟು ಒಂದು ಪ್ಲೇಟಲ್ಲಿ ಇದನ್ನು ಇಡಬೇಕು. ಇದನ್ನೆಲ್ಲವೂ ಕೂಡ ನೀವು ರಾತ್ರಿ ಒಂಬತ್ತು ಗಂಟೆಯ ಮೇಲೆ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಈ ಪರಿಹಾರಗಳನ್ನೆಲ್ಲವೂ ಕೂಡ ನಾವು ರಾತ್ರಿ ಸಮಯಗಳಲ್ಲಿ ಮಾಡಿಕೊಂಡಾಗ, ಏಕೆಂದರೆ ರಾತ್ರಿ ಅಂದಾಗ ಪ್ರಕೃತಿ ತುಂಬಾ ಒಂದು ಕೂಲಾಗಿರುತ್ತೆ, ಆ ಒಂದು ಕತ್ಲಾಗಿರುತ್ತೆ. ಎಷ್ಟು ತಂಗಾಳಿ ಒಂಥರ ಪೀಸಾಗಿರುತ್ತೋ ಅಷ್ಟೇ ಆ ಒಂದು ಕೆಟ್ಟ ಸಂಘರ್ಷಗಳು ಕೂಡ ನಡೀತಾ ಇರುತ್ತೆ. ನಮಗೆ ಅದರ ಅನುಭವ ಈ ರೀತಿ ಆಗೋದು. ಅಂದರೆ ಮನೆಯಲ್ಲಿ ಯಾವ ಕೆಲಸ ಕೈಗೆತ್ಕೊಂಡ್ರೂ ಆಗಲ್ಲ, ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಹಚ್ಚಲ್ಲ, ದುಡ್ಡು ಕೇಳಿದ ತಕ್ಷಣ ಬರೋದಿಲ್ಲ, ಸರಿಯಾದಂಥ ವ್ಯವಸ್ಥೆಗಳು ಅನ್ನೋದು ನಮ್ಮ ಮನೆಯಲ್ಲಿ ಇರೋದಿಲ್ಲ.
ಎಷ್ಟೋ ವರ್ಷಾನುಗಟ್ಟಲೆ ಒಂದೇ ರೀತಿ ಇದ್ದುಬಿಡ್ತೀವಿ, ಸರಿಯಾಗಿ ಆದಾಯ ಬರೋದಿಲ್ಲ. ಆ ಆದಾಯ ಬರ್ತಾಯಿದೆ ಒಂದಷ್ಟೋ ಇಷ್ಟೋ ಅಂತ ಹೇಳಿದ್ರೆ ಅದಕ್ಕೊಂದು ನೂರಾರು ಇರುತ್ತೆ. ಅದನ್ನು ತೀರಿಸೋಣ ಅಂತ ಹೇಳಿದ್ರೆ ಮತ್ತೊಂದು ಸಾಲ ಮಾಡ್ಕೊಳ್ತೀವಿ. ಆ ಸಾಲ ತೀರಿಸ್ಬೇಕು ಅಂದರೆ ಇನ್ನೇನೋ ಮಾಡಬೇಕು. ಈ ರೀತಿಯೇ ಒಂಥರ ಅಡ್ಜಸ್ಟ್ಮೆಂಟ್ ಜೀವನ ಅನ್ನೋದು ಸಾಕಾಗೋಗಿರುತ್ತೆ. ಯಾವಾಗಲೂ ಇದನ್ನು ಅದಕ್ಕಾಕಿ ಅದನ್ನು ಇದಕ್ಕಾಕಿ ನಾವು ಒಂದು ಫ್ರೀಡಮ್ಮಾಗಿ ಒಂದು ಖುಷಿಯಿಂದ ಒಂದು ಹಬ್ಬ ಹರಿದಿನ ಯಾ ಏನಾದರೂ ಒಂದು ಮಾಡ್ಕೊಳ್ಬೇಕು ಅಂದರೂ ಕೂಡ ಕಷ್ಟ ಇರುತ್ತೆ. ಮಕ್ಕಳಿಗೆ ಏನಾದರೂ ಒಳ್ಳೆಯದು ಈಸ್ಕೊಡ್ಬೇಕು ಅಂದರೂ ಆಗೋದಿಲ್ಲ. ಈ ಥರ ಸ್ನೇಹಿತರೆ, ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ ಇದೆಲ್ಲ ಸರಿ ಮಾಡಿಕೊಂಡ್ರೆ ನಮ್ಮ ಜೀವನ ಎಷ್ಟು ಖುಷಿಯಾಗಿರುತ್ತೆ, ಎಷ್ಟು ನೆಮ್ಮದಿಯಾಗಿರ್ತೀವಿ, ಎಷ್ಟು ಸಂತೋಷವಾಗಿರ್ತೀವಿ. ಅದಕ್ಕೆ ಇದನ್ನು ಮಾಡಿ ಇಷ್ಟೆಲ್ಲ ನೀವು ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ಮನೆಯಲ್ಲೇ ನಮಗೆ ಈ ಥರ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇರುತ್ತಲ್ವ, ಅದನ್ನು ನಾವು ತೀರಿಸೋದಕ್ಕೆ ಅಂತಲೇ ಇದನ್ನು ಮಾಡಬೇಕು. ನೀವು ಅದನ್ನು ಸುಟ್ಟುಬಿಟ್ಟು ಕ್ಲೀನಾಗಿ ಬಿಸಿ ಇರುತ್ತೆ ಪ್ಲೇಟು ನೋಡಿಕೊಂಡಿದ್ದೆ ಮನೆಯೆಲ್ಲ ತೋರಿಸ್ಬೇಕು. ಈ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ಹೇಳಬಾರ್ದು, ಹುಷಾರಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಬೇರೆಯವ್ರಿಗೆ ಹೇಳ್ಕೊಂಡಾಗ ಯಾರೂ ಅಷ್ಟು ಚೆನ್ನಾಗಿ ನಮ್ಮ ಬಗ್ಗೆ ಕೇರ್ ಮಾಡೋದಿಲ್ಲ, ತುಂಬ ಅಸೂಯೆ ಇರುತ್ತೆ. ಇವರು ಇನ್ನೂ ಎಷ್ಟು ಚೆನ್ನಾಗಿರಬೇಕು ಅಂತ ಬಯಸ್ತಾ ಇದ್ದಾರೋ, ಇನ್ನೂ ಚೆನ್ನಾಗಾಗಬೇಕು ಅಂತಂದ್ಬಿಟ್ಟು ಅಂತ ಅಸೂಯೆ ಪಟ್ಕೊಳ್ತಾರೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾವು ಹೇಳ್ಬಾರ್ದು. ಆದರೆ ನಮ್ಮ ಅಕ್ಕಪಕ್ಕದಲ್ಲೇ ನಮಗೆ ಫ್ರೆಂಡ್ಸು ರಿಲೇಟಿವ್ಸು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾವು ಮಾಡ್ಕೊಂಡಾದಮೇಲೆ ಅವರಿಗೆ ತಿಳಿಸ್ಬೇಕು, ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು. ಆಗ ನಾವು ಮಾಡಿದಂಥ ಪರಿಹಾರಕ್ಕೆ ತಕ್ಕನಾದಂಥ ಒಂದು ಫಲಿತಾಂಶ ಅನ್ನೋದು ಸಿಗುತ್ತೆ. ಇದನ್ನು ನೀವು ತದನಂತರ ತಗೊಂಡೋಗಿ ಡಸ್ಟ್ಬಿನ್ಗೆ ಯಾರಾದರೂ ತುಳಿದೇ ಇರುವ ಕಡೆ ಹಾಕಿಬಿಡಿ. ಇಷ್ಟೇ ಸುಲಭ.